ಬಾದಾಮಿ ಪೋರಿ ಬಂದೀನಿ ಹಾರೆ, ಬಾದಾಮಿ ಪೋರಿ ಬಂದೀನಿ ಹಾರಿ, ತಿರುಗಿಸಬೇಡ ನೀ ಮಾರಿ ಹುಡುಗಿ, ತಿರುಗಿಸಬೇಡ ನೀ ಮಾರಿ. ನಿನ್ನ ಮ್ಯಾಲೆ ಮನಸಾಗಿ ಬಂದೀನಿ ಹೌಹಾರಿ, ನಿನ್ನ ಮ್ಯಾಲೆ ಮನಸಾಗಿ ಬಂದೀನಿ ಹೌಹಾರಿ, ಹುಚ್ಚಿಡಿಸಬೇಡ ನೀ ಪೋರಿ. ಲಾವಿ
ಹುರುಪಿಲ್ಲ ಅಜ್ಜಂದ. ನಿಂದ ಈಗ ಹಿಂಗ ಮುಂದೆ ಹೆಂಗ್ ನಿಂದಿನಿ? ಆ
ಅವ ಮುದಂತಾಗ ಏನೈತೆ?
ಹಾ ಹೇಳ ಮಾಮ.
ಚುಟ್ಟು ಚುಟ್ಟು
ಚಾಲು ಆತಾ ನಿನಗೂ? ಎಲ್ಲಿ ಮಾಮ?
ಇಲ್ಲ
ಎಲ್ಲ
ಚುಟ್ಟು ಚುಟ್ಟು ಅಂತೈತೆ, ಚುಟ್ಟು ಚುಟ್ಟು ಅಂತೈತೆ, ಚುಟ್ಟು ಚುಟ್ಟು ಅಂತೈತೆ, ಚುಟ್ಟು ಚುಟ್ಟು ಅಂತೈತೆ.
ಮಾಮ.
ಹೊಡಿ ಒಂದು ಗಜ್ಜ,
ಏ ಮಾಮ,
ಹೊಡಿ ಒಂದು ಗಜ್ಜ.
ಹೇಳ.
ಓರ್ ಅನ್ನ ಸತ್ತಿ ಅದಿ ನೀ ಸುಮ್ಮಿರ್ ಕಾಕ.
ಏ ಲಾವಿ
ಅವ ಹೇಳ್ಬೇಕು ಮಾಮ.
ಹಾ
ಬಿರ್ಸಿಲ ಹೇಳದ ನಂಗೆ ಯಾಕೆ?
ಹೇಳ ಹೇಳ.
ಹಾ ಏ ಹುರುಪಿಲ್ಲ ಬಿಡಿ ಹೊರಗಡೆ.
ಏ ಉರುಪದೇವ,
ಕಬ್ಬಿನ ಡ್ಯಾನ್ಸ್.
ಇವಂದು ಈಗ ಎತ್ತ
ಇದ್ಯಾವ್ದು ಕಬ್ಬಿನ ಡ್ಯಾನ್ಸ್ ಅಂತ ಹಾಕ
ಹಿಡ್ದನ ಮಕ್ಕೊಂಡು ಈಗ ಎತ್ತಿ ಚುಟ್ಟಿ ಚುಟ್ಟ
ಈಗ ಎತ್ತಿ.
ಎಲ್ಲಿ
ಎಲ್ಲಿ?
ನೋಡು. ನಾ ಕೇಳಾರ ಅಲ್ಲೇ ಅಂತಾರ ಅವ್ರು. ಇರ್ಬೇಕು ನಿಮ್ಮಂತವ್ರು ಮಕ್ಕಳಲ್ಲಿ ನೀವು.
ಏ ಆ ಮಾತಾಡ್ಬೇಡ.
ಏ ಅಣ್ಣತಮ್ಮರ ಅಂದನ, ಅಣ್ಣತಮ್ಮರ ಅಣ್ಣತಮ್ಮರು ಅಣ್ಣತಮ್ಮರು ಚುಟ್ಟಿ ಚುಟ್ಟ
ಹ್ಮ್ ಎಲ್ಲಿ?
ಎಲ್ಲಿ
ಅಲ್ಲಿ ಬೇಕಾದಲ್ಲ.
ಚುಟ್ಟು ಚುಟ್ಟು ಅಂತೈತೆ, ಚುಟ್ಟು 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 ಅಂತೈತೆ.
ಏ ಹುಡುಗಿ ಏನು ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲೆ ಮನಸಾಗಿ ತಂದೆ ನೀ ತಲಿ ಕೆಟ್ಟ. ಏ ಹುಡುಗಿ ಏನು ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲೆ ಮನಸಾಗಿ ತಂದೆ ನೀ ತಲಿ ಕೆಟ್ಟ.